ಈ ಚುನಾವಣೆ ಆದಮೇಲೆ ಗೊತ್ತಾಗುತ್ತೆ ಬನ್ನಿ.
ಪ್ರಧಾನಮಂತ್ರಿ
ಈಗ ದೇಶದಲ್ಲಿ ಪ್ರೈಮ್ ಮಿನಿಸ್ಟರ್ ಮಾಡಿದವ್ರ ಜೊತೆಲೇ ವಿಶ್ವಾಸ ಉಳಿಸ್ಕೊಳಕ್ಕಾಗಿಲ್ಲ.
ಮುಖ್ಯಮಂತ್ರಿ ಅಂತೆ, ಕರ್ನಾಟಕ ರಾಜ್ಯದ ಮಂತ್ರಿಗಳಂತೆ, MLಗಳು ಅವರೇ, MPಗಳು ಅವರೇ, ಶುಗರ್ ಫ್ಯಾಕ್ಟ್ರಿ ಅವ್ರ ಕೈಲಿ, ಡೈರಿ ಅವ್ರ ಕೈಲಿ, DCC bank ಅವ್ರು ಹೇಳ್ದಂಗೆ ಸಾಲ ತಗೋಬೇಕು, ಬಿಡ್ಬೇಕು.
ಮನೆ ತಕ್ಕ ಹೋಗಿ 37 ಸೀಟ್ ಗೆದ್ದವ್ರಿಗೆ 80 ಸೀಟ್ನವ್ರು ಮುಖ್ಯಮಂತ್ರಿ ಮಾಡ್ದಲ್ಲೇ ಉಳಿಸ್ಕೊಳಕ್ಕಾಗಿಲ್ಲ. ಏನು ಇವ್ರ ಜೊತೆ ಉಳಿಯೋಕ್ಕಾಗತ್ತಾ? ಇದೆಲ್ಲ ಆಗದೇ ಇರೋ ಕೆಲಸ. ಇವ್ರಿಗೂ ಅವಶ್ಯಕತೆ ಇತ್ತು, ಅವ್ರಿಗೂ ಅವಶ್ಯಕತೆ ಇತ್ತು ಅಂತ ಮಾಡ್ಕೊಂಡಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರ ಮೈತ್ರಿ ಮುಂದುವರಿತಾ ಇಲ್ಲ ಅಂತ ನಿಮಗೂ ಗೊತ್ತಾಗುತ್ತೆ.
ದಯಮಾಡಿ ತಾವೆಲ್ಲ ದೇವರಿಗೆ ದಯಮಾಡಿ ತಾವೆಲ್ಲರೂ ಕೂಡ ಈ ಸಲ ಓಟ್ ಕೊಡುವಾಗ ಈ ಹಾಸನ ಜಿಲ್ಲೆಯ ರಾಜಕೀಯ ಚಿತ್ರವನ್ನ ಬದಲಾವಣೆ ಮಾಡಬೇಕು, ಚರಿತ್ರೆ ಬದಲಾವಣೆ ಆಗಬೇಕು ರಾಜಕೀಯದ್ದು.
ದೇವೇಗೌಡರು ವಾಗ್ದಾಳಿ ಮಾಡಲಿ, ನಮಗೇನು ಬೇಜಾರಿಲ್ಲ, ಅವ್ರು ಹಿರಿಯವರು. ದೇವೇಗೌಡರು ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಒಬ್ಬ ದೊಡ್ಡ ನಾಯಕರು. ಆದರೆ ಅವರು ಇನ್ನೊಬ್ಬರನ್ನ ಟೀಕೆ ಮಾಡ್ತಾರೆ ಅಂದರೆ ನಾವು ಮಾಡಲೇಬೇಕು ಅಂತಿಲ್ಲ, ಜನಕ್ಕೆ ಗೊತ್ತಿದೆ.
ಗೊತ್ತು, ನಾವು ತಿರ್ಗಾಡಿದ್ದೀನಿ, ಬಹಳ ಜನ ಜನತಾದಳದವರು ಸಿಗ್ತಾರೆ ನಂಗೆ, ಹಳೆ ಸ್ನೇಹಿತರಲ್ಲ.
ಇದೇ ಜನ 99ರಲ್ಲಿ ದೇವೇಗೌಡರನ್ನ ಸೋಲ್ಸಿರ್ಲಿವಾ? ಇದೇ ಜನ ತಾನೆ, ಹಾಸನ ಜನ ತಾನೆ.
ಜನತಾದಳ ಕಟ್ಟಕ್ಕೆ ನಮ್ದು ಕೊಡುಗೆ ಇದೆ ಕಣಪ್ಪ.
ಅದರಿಂದ ಸೋಲು ಗೆಲುವು ಯಾವಾಗ ಬೇಕಾದ್ರೂ ಯಾವ ಥರ ಬೇಕಾದ್ರೂ ತೀರ್ಮಾನವನ್ನು ಜನ ತಗೋಬೋದು.
ಇವರು ಸೋತು ಮರೆಯಣಿಕೆ ಆಡುವಾಗ ಈ ತಾಲೂಕಿನ ಜನ ನನ್ನನ್ನ 22,500 ಅಂತರದಲ್ಲಿ ಗೆಲ್ಲಿಸಿದ್ರು ದೇವೇಗೌಡ್ರೆ.
ದೇವೇಗೌಡರಂಥ ಮಹಾನ್ ನಾಯಕರನ್ನೇ ಸೋಲಿಸಿದಂಥವರು ಈ ಹಾಸನ ಜಿಲ್ಲೆಯವರು. ಇವತ್ತು ಶ್ರೇಯಸ್ ಪಟೇಲ್ ಮುಂದೆ, ಪ್ರಜ್ವಲ್ ಮುಂದೆ ಇರ್ತಕ್ಕಂಥ ಚುನಾವಣೆ ನಿರ್ಧಾರನೂ ಮಾಡ್ತಾರೆ ಸೂಕ್ಷ್ಮವಾಗಿ.
ಕೊಡುಗೆ ನಿಮ್ಮಿಂದ ನಾನೆಲ್ಲ ಬಂದಿರೋದು.
ಅದರಿಂದ ದೇವೇಗೌಡರು ಸಿದ್ದರಾಮಯ್ಯನವ್ರ ಬಗ್ಗೆ ಟೀಕೆ ಮಾಡಲಿ, ಇದೇನು ತೊಂದರೆ ಇಲ್ಲ.
ನನಗೆ ನಂದೇ ಆ ಶಕ್ತಿನ ಇರವತ್ತಿಗೆ ಇವರಲ್ಲಿ 22,500 ಅಂತರದಲ್ಲಿ ಗೆಲ್ಸಿದ್ರು.
ಅವ್ರು ಟೀಕೆ ಮಾಡೋದಕ್ಕೆಲ್ಲ ನಾವು ಉತ್ತರ ಕೊಡಬೇಕು ಅಂತೇನಿಲ್ಲ, ಮಾಡಲಿ. ಹೌದಾ?
ಯಾರನ್ನು ನಾವು ಹೆಚ್ಚು ಇನ್ನೊಬ್ಬರ ಹತ್ರ ಸಂಘರ್ಷ ಮಾಡೋದು ಬೇಡ.
ಜನತಾದಳ ಇರುತ್ತಂತ ಅಲ್ಲ ರೀ. 136 ಜನ ಗೆದ್ದಿರೋ ಕಾಂಗ್ರೆಸ್ಸೇ ಇರಲ್ಲ ಅಂದರೆ 19 ಜನ ಗೆದ್ದಂಥ ಜನತಾದಳ ಇರ್ತಾ?
ಜನತಾದಳದವ್ರಿಗೆ ನಾನು ಹೇಳೋದಷ್ಟೇ, ಈ ಸಮಯದಲ್ಲಿ ನೀವೆಲ್ಲ ಯೋಚನೆ ಮಾಡಿ, ನಿಮ್ಗೆಲ್ಲ ಗೌರವ ಬರುತ್ತೆ.
ಹಾಂ ಅಲ್ವೇನ್ರಿ? ಒಕ್ಕಲಿಗರ ಹೆಸರು ಹೇಳ್ತಾರೆ.
ಯಾರಪ್ಪ ಇವರು ಕಾಂಟ್ರಾಕ್ಟ್ರು, ಕಮಿಷನ್ ಕೊಡದಲ್ಲಿ ಕಾಂಟ್ರಾಕ್ಟ್ ಮಾಡ್ತಾರೆ, ಏನು ಜನತಾದಳದವರು ಕಾಂಟ್ರಾಕ್ಟ್ರೆ, ನಮ್ಮ ದೊಡ್ಡಪ್ಪ ಕಾಂಗ್ರೆಸ್ನವರು.
ಒಕ್ಕಲಿಗರಿಗೆ ಕಾಂಗ್ರೆಸ್ 8 ಸೀಟ್ ಕೊಟ್ಟಿದೆ. ಇವರಿಗೆ ಕೊಟ್ಟಂಥ ಸೀಟು 3 ಇವರೇ ತಗೊಂಡಿದ್ದಾರೆ. ಒಬ್ಬ ಮಗ, ಅಪ್ಪ, ಇನ್ನೊಬ್ಬ ಭಾವ.
ಕೈ ಮುಗಿದು ನಿಮ್ಮನ್ನ ವಿನಂತಿ ಮಾಡ್ತೀನಿ, ಈ ತಪ್ಪಲಿ ಮಗುಗೆ ನೀವು ಕಳಿಸಿದ್ರೆ ದೆಹಲಿಗೆ, ಇಡೀ ಹಾಸನ ಜಿಲ್ಲೆಯ ಒಂದು ರಾಜಕೀಯ ಚಿತ್ರಣ ಬದಲಾವಣೆ ಆಗುತ್ತೆ.
ಇನ್ಯಾರು ಒಕ್ಕಲಿಗರು ಇಲ್ವೋ? ಹಾಂ, ನಮಗೆ ಅವರು ಅವರ ಸ್ವಾರ್ಥಕ್ಕೆ ರಾಜಕಾರಣ ಮಾಡ್ತಾರೋ, ಪಕ್ಷಕ್ಕೆ ಮಾಡ್ತಾರೋ, ರಾಜ್ಯದ ಜನಕ್ಕೆ ಮಾಡ್ತಾರೋ, ಜನ ತೀರ್ಮಾನ ಮಾಡ್ತಾರೆ.
ಸೆಕ್ರೆಟರಿಗಳು ನಮ್ಮ ಎಕ್ಸಿಕ್ಯೂಟಿವ್ ಕೆಲವರು ಅಂತೀರಲ್ಲ, ಶ್ರೇಯಸ್ ಗೆದ್ದ ಬೆಳಗ್ಗೆ ನಿಮ್ಮನೆ ಕುಣಿಕೊಂಡ್ ಬಂದ್ಬಿಟ್ರು ಎಲ್ಲ ಸೆಕ್ರೆಟರಿಗಳು, ಎಲ್ಲ ಇಂಜಿನಿಯರ್, ಎಲ್ಲ ಶೇಖರ್ರು.
ಈಗ ನಮ್ಮ ರಾಜ್ಯದಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ. ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗೋದಾದ್ರೆ UPA 2ರಲ್ಲೇ ಆಗೋರು. ಅವರಿಗೆ ಅದು ಮುಖ್ಯ ಅಲ್ಲ, ಈ ರಾಷ್ಟ್ರದ ಜನದ ಬದುಕು ಮುಖ್ಯ ಆಗಿದೆ.
ಚೆನ್ನಾಗಿ ಇಟ್ಕೋಬೇಕಣಪ್ಪ ಶ್ರೇಯಸ್ ಕಡೆ ಇವರು, ಸೂಲಿಗಣ್ಣ ಕಡೆ ಇವರು ಅಂತ.
ಈ ರಾಜ್ಯದಲ್ಲಿ ಖರ್ಗೆ ಅವರಾಗ್ಬೋದು, ರಾಹುಲ್ ಗಾಂಧಿಯವರಾಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ನಮ್ಮಲ್ಲಿ 10-15 ಜನ ಸಮರ್ಥರಿದ್ದಾರೆ, ಘೋಷಣೆ ಯಾಕೆ ಮಾಡಬೇಕು?
ದಯಮಾಡಿ ಒಳ್ಳೆ ಸಾರಥಿ ಒಬ್ಬರೇ ಗೆದ್ದಿದ್ರು ಕೂಡ ಸೂಲಿಂಗೇಗೌಡರು ಶಕ್ತಿ ಇರೋರು.
ಅವರಲ್ಲಿ ಬೇರೆಯವ್ರ ಹೆಸರು ಹೇಳಿದ್ರೆ ಸುಟ್ಟೋಯ್ತಾರೆ.
ಶ್ರೇಯಸ್ ಗೆದ್ದಿ ಅವತ್ತು ಬೆಳಿಗ್ಗೆ ಸಿದ್ದರಾಮಯ್ಯ, DK Shivakumar ಬಂದು ಮನೋಜ್ ಅಂತ ಕರ್ಕೊಂಡೋದ್ವಿ.
ಮೋದಿ ಹೆಸರು ಬಿಟ್ಟು ಇನ್ನೊಬ್ಬರ ಹೆಸರು ಹೇಳಿದ್ರೆ ಸುಟ್ಟೋಯ್ತಾರೆ BJPಲಿ. ಹಂಗಾಗಿ ಅವರು ಡಿಕ್ಟೇಟರ್ಶಿಪ್ ಇದೆ, ನಮ್ಮಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ.
ರೇ.